ನಮಸ್ಕಾರ, ಫಸ್ಟ್ ಟ್ಯೂಬ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಉತ್ತರ ಕರ್ನಾಟಕದ ಮಣ್ಣಿನಲ್ಲಿ ಭಕ್ತಿ ಮತ್ತು ಪವಾಡಗಳು ಬೆರೆತು ಹೋಗಿವೆ. ಇಲ್ಲಿನ ಪ್ರತಿಯೊಂದು ಕಲ್ಲು ಕೂಡ ಒಂದೊಂದು ಕಥೆಯನ್ನ ಹೇಳುತ್ತವೆ. ಆದ್ರೆ ವಿಜಯಪುರ ಜಿಲ್ಲೆಯ ಬಬಲಾದಿ ಮಠದ ವಿಷಯಕ್ಕೆ ಬಂದ್ರೆ ಅಲ್ಲಿನ ಕಥೆಗಳು ಕೇವಲ ಕಥೆಗಳಲ್ಲ, ಅವು ಭವಿಷ್ಯದ ದಿಕ್ಸೂಚಿಗಳು. ಹೌದು, ನಾವಿವತ್ತು ಮಾತನಾಡ್ತಾ ಇರೋದು ಜಗತ್ತಿನ ಆಗು ಹೋಗುಗಳನ್ನ ನೂರಾರು ವರ್ಷಗಳ ಹಿಂದೆಯೇ ಬರೆದಿಟ್ಟಂತಹ ಬಬಲಾದಿ ಸದಾಶಿವ ಮುತ್ಯನ ಮಠದ ಕಾಲಜ್ಞಾನದ ಬಗ್ಗೆ. ಬಬಲಾದಿ ಈ ಹೆಸರನ್ನ ಕೇಳಿದಾಕ್ಷಣ ಭಕ್ತರ ಮೈಮನದಲ್ಲಿ ಒಂದು ಮಿಂಚು ಹರಿದು ಬಂದಂತಾಗುತ್ತೆ. ಇದು ಕೇವಲ ಒಂದು ಮಠವಲ್ಲ, ಇದು ಕಾಲಜ್ಞಾನದ ಗಂಗೋತ್ರಿ. ಮುಂಬರುವ ದಿನಗಳಲ್ಲಿ ಜಗತ್ತಿನಲ್ಲಿ ಏನಾಗುತ್ತೆ, ರಾಜಕೀಯದಲ್ಲಿ ಯಾವ ಬದಲಾವಣೆಗಳಾಗುತ್ತವೆ, ಮಳೆ ಬೆಳೆ ಹೇಗಿರುತ್ತೆ, ಈ ಎಲ್ಲದರ ಬಗ್ಗೆ ನಿಖರವಾಗಿ ಹೇಳುವಂತಹ ಶಕ್ತಿ ಈ ಕ್ಷೇತ್ರಕ್ಕಿದೆ. ಆದ್ರೆ ಸ್ನೇಹಿತರೆ, ಇವತ್ತು ಬಬಲಾದಿ ಮಠದ ಸುತ್ತ ಒಂದು ದೊಡ್ಡ ಗೊಂದಲದ ಕಾರ್ಮೋಡ ಕವಿದಿದೆ. ಕಾಲಜ್ಞಾನವನ್ನ ಯಾರು ಹೇಳಬೇಕು, ಅಸಲಿ ಕಾಲಜ್ಞಾನದ ಪುಸ್ತಕ ಯಾರ ಬಳಿ ಇದೆ? ಈ ಬಗ್ಗೆ ಪ್ರಶ್ನೆಗಳು ಭಕ್ತರನ್ನ ಕಾಡ್ತಾ ಇದೆ. ಈ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಸ್ಫೋಟಕ ಮಾಹಿತಿಯೊಂದನ್ನ ಸ್ವತಃ ಬಬಲಾದಿ ಗುರು ಪರಂಪರೆಯ ರವೀಂದ್ರ ಮುತ್ಯಾ ಅಂದ್ರೆ ರವೀಂದ್ರ ಸಿದ್ದರಾಮಯ್ಯ ಹೋಳಿಮಠ ಅವರು ನೀಡಿದ್ದಾರೆ. ಅವರು ನೀಡಿರುವಂತಹ ಸ್ಫೋಟಕ ಹೇಳಿಕೆಗಳು ಏನೇನು? 2026ರಲ್ಲಿ ನಡೆಯಲಿರುವಂತಹ ಆ ಮಹತ್ವದ ಘಟನೆಯಾದ್ರೂ ಯಾವುದು? ಅಸಲಿ ಪುಸ್ತಕದ ರಹಸ್ಯವೇನು? ಹಾಗಾದ್ರೆ ಇಷ್ಟು ದಿನ ನುಡಿದಿದ್ದೆಲ್ಲ ಭವಿಷ್ಯಗಳು ಸುಳ್ಳ? ಈ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ಬಬಲಾದಿ ಮಠದ ಬೆಂಕಿ ಭವಿಷ್ಯವನ್ನ ನಂಬೋರಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ಈ ವಿವಾದದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ರವೀಂದ್ರ ಮುತ್ಯಾ ಅವರು ಹೇಳುವಂತೆ ಬಬಲಾದಿ ಮಠದ ಇತಿಹಾಸ ನಿನ್ನೆಯೋ ಮೊನ್ನೆಯದ್ದೋ ಅಲ್ಲ, ಇದು ಸರಿಸುಮಾರು 400 ವರ್ಷಗಳ ಸುದೀರ್ಘ ಪರಂಪರೆ. ಈ ಕ್ಷೇತ್ರದ ಮೂಲ ಪುರುಷರಾದ ಚಿಕ್ಕಯ್ಯಪ್ಪನವರು ಸಾಮಾನ್ಯ ವ್ಯಕ್ತಿಯಾಗಿರ್ಲಿಲ್ಲ. ಅವರು ಸಾಕ್ಷಾತ್ ತ್ರಿಕಾಲಜ್ಞಾನಿ ಮತ್ತು ವಾಕ್ಸಿದ್ಧಿ ಪುರುಷರಾಗಿದ್ರು. ಇದು ಎಂತಹ ಕಾಲವಾಗಿತ್ತಂದ್ರೆ ಮನುಷ್ಯನ ಮಾತು ದೇವರಿಗೆ ಕೇಳುತ್ತಾ ಇದ್ದಂತಹ ಕಾಲ. ಚಿಕ್ಕಯ್ಯಪ್ಪನವರು ತಮ್ಮ ತಪಶಕ್ತಿಯಿಂದ ಸಾಕ್ಷಾತ್ ಚಂದ್ರಗಿರಿ ದೇವಿಯನ್ನೇ ಒಲಿಸಿಕೊಂಡಿದ್ರು. ರವೀಂದ್ರ ಮುತ್ಯಾ ಅವರ ಮಾತಿನಲ್ಲೇ ಹೇಳುವುದಾದ್ರೆ, ಚಿಕ್ಕಯ್ಯಪ್ಪನವರು ದೇವಿಯನ್ನ ಬಬಲಾದಿ ಕ್ಷೇತ್ರಕ್ಕೆ ಕರೆತರ್ತಾರೆ. ಆಗ ದೇವಿಯವರಿಗೆ ಒಂದು ವರವನ್ನು ನೀಡ್ತಾಳೆ. ಆ ವರದ ಫಲವಾಗಿ ಚಿಕ್ಕಯ್ಯಪ್ಪನವರು ದೇವಿಯ ಬಳಿ ಕೇಳಿದ್ದು ಒಂದೇ, ತಾಯಿ, ಈ ಜಗತ್ತಿನ ಭವಿಷ್ಯವನ್ನು ನಾನು ಬರೀಬೇಕು. ಆಗ ದೇವಿಯವರಿಗೆ ನೀಡಿದ್ದು ಕೇವಲ 3 ಗಳಿಗೆ ಅಥವಾ 3 ತಾಸುಗಳ ಸಮಯ. ಈ ಅಲ್ಪ ಅವಧಿಯಲ್ಲಿ ಚಿಕ್ಕಯ್ಯಪ್ಪನವರು 3 ಲೋಕದ ಲೆಕ್ಕಾಚಾರವನ್ನ, ಮುಂಬರುವ ಯುಗಗಳ ಬದಲಾವಣೆಗಳನ್ನ, ಕಲಿಯುಗದ ಅಂತ್ಯ ಮತ್ತು ಹೊಸ ಯುಗದ ಆರಂಭದ ಲಕ್ಷಣಗಳನ್ನ ಎಲೆಯ ಮೇಲೆ ಬರೆದಿಟ್ಟಾರೆ. ರವೀಂದ್ರ ಮುತ್ಯಾ ಅವರು ಹೇಳ್ತಾರೆ, ಆ ಕಾಲಜ್ಞಾನವನ್ನ ಬರೆದವರು ಅದ್ವಿತೀಯ ಮಹಾಶಕ್ತಿ. ಅವರು ಬರೆದ ಅಕ್ಷರಗಳು ಸುಳ್ಳಾಗುವ ಮಾತೇ ಇಲ್ಲ. ಸಾರವಾಳ ಗ್ರಾಮದ ಹಳ್ಳದಲ್ಲಿ ಐಕ್ಯರಾದ ಚಿಕ್ಕಯ್ಯಪ್ಪನವರು ತದನಂತರ ಬಂದಂತಹ ಸದಾಶಿವಪ್ಪನವರಿಗೆ ಆ ಜ್ಞಾನವನ್ನ ಧಾರೆ ಎರೀತಾರೆ. 15 ಹಳ್ಳಿಗಳ ಪ್ರಮುಖರ ಸಮ್ಮುಖದಲ್ಲಿ ಈ ಕಾಲಜ್ಞಾನ ಪರಂಪರೆ ಮುಂದುವರಿಯುತ್ತೆ. ಇಲ್ಲಿ ಗಮನಿಸಬೇಕಾಗಿರೋ ಮುಖ್ಯ ಅಂಶ ಏನಂದ್ರೆ, ಬಬಲಾದಿ ಮಠದ ಅಂಗಳದಲ್ಲಿ ನೆಟ್ಟಿರುವಂತಹ ಮೇಕಲ ಗೂಟ ಚಿಕ್ಕಯ್ಯಪ್ಪನವರು ಹೇಳಿದ ಮಾತು ಸುಳ್ಳಾದರೆ ಒಣಗಿದ ಈ ಗೂಟ ಚಿಗುರೊಡೆಯುತ್ತೆ ಅಂತ ಸವಾಲನ್ನ ಹಾಕಲಾಗಿತ್ತು. ಇಂದಿಗೂ ಕೂಡ ಆ ಗೂಟ ಹಾಗೆಯೇ ಇದೆ. ಅಂದ್ರೆ ಅವರು ನುಡಿಯುವ ಭವಿಷ್ಯವಾಣಿ ಇಂದಿಗೂ ಕೂಡ ಸತ್ಯವಾಗುತ್ತಲೇ ಇದೆ. ಬಣ್ಣದ ಅರಮನೆ ಬಣಗೆಟ್ಟು ಹೋಗ್ಯಾದ ಎಂಟೆತ್ತಿನ ಮಳಿಗೆ ಒಂಟೆತ್ತಿಗೆ ಬಂದಾದ ಎನ್ನುವಂತಹ ಅವರ ಕಾಲಜ್ಞಾನದ ಸಾಲುಗಳು ಇಂದಿಗೂ ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತಿಗೆ ಹಿಡಿದಂತಹ ಕೈಕನ್ನಡಿಯಾಗಿದೆ. ಕಾಲಜ್ಞಾನ ಬರೆದಿದ್ದು ಚಿಕ್ಕಯ್ಯಪ್ಪನವರು, ಆದ್ರೆ ಅದನ್ನ ಜಗತ್ತಿಗೆ ಸಾರಲು ಒಂದು ಗುರು ಪರಂಪರೆ ಬೇಕಿತ್ತು. ರವೀಂದ್ರ ಮುತ್ಯಾ ಅವರು ಆ ಪರಂಪರೆಯನ್ನ ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಈ ಇತಿಹಾಸವನ್ನ ನಾವು ಮೂರು ಹಂತಗಳಲ್ಲಿ ನೋಡಬಹುದು. ಮೊದಲನೇ ಹಂತ 1994-95ರ ಸುಮಾರಿಗೆ ಗುರು ಸದಾಶಿವಪ್ಪನವರು ಈ ಜವಾಬ್ದಾರಿಯನ್ನ ಗಂಗಾಧರ ಅಪ್ಪನವರಿಗೆ ಅಂದ್ರೆ ರವೀಂದ್ರ ಮುತ್ಯಾ ಅವರ ಮುತ್ತಜ್ಜ ಅವರಿಗೆ ನೀಡ್ತಾರೆ. ಗಂಗಪ್ಪ, ಈ ಸತ್ಯವನ್ನ ನೀನು ನಡೆಸಿಕೊಂಡು ಹೋಗುವಂತ ಆಜ್ಞೆಯನ್ನ ಮಾಡ್ತಾರೆ. ಅಂದಿನಿಂದ ಸರಿಸುಮಾರು 1997ರವರೆಗೆ ಗಂಗಾಧರ ಅಪ್ಪನವರು ಅತ್ಯಂತ ನಿಷ್ಠೆಯಿಂದ ಬಬಲಾದಿಯಲ್ಲಿ ಕಾಲಜ್ಞಾನವನ್ನ ನುಡಿತಾ ಇದ್ರು. ಇನ್ನು ಎರಡನೇ ಹಂತ 1968ರಿಂದ 2008. ಗಂಗಾಧರಪ್ಪ ಅವರ ನಂತರ ಅವರ ಪುತ್ರರಾದ ಚೆನ್ನಯ್ಯ ಅಪ್ಪನವರು ಈ ಗುರುತರ ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ. 1868ರಿಂದ 2008ರವರೆಗೆ ಅಂದ್ರೆ ಬರೋಬ್ಬರಿ 40 ವರ್ಷಗಳ ಕಾಲ ಚೆನ್ನಯ್ಯ ಅಪ್ಪನವರು ಬಬಲಾದಿ ಮಠದಲ್ಲಿ ನಿಂತು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಜಗತ್ತಿನ ಭವಿಷ್ಯವನ್ನ ಬಿಚ್ಚಿಟ್ರು. ಇನ್ನು ಮೂರನೇ ಹಂತ 2008ರಿಂದ 2024. ಇಲ್ಲಿಂದ ಕಥೆ ಹೊಸ ತಿರುವನ್ನು ಪಡೆದುಕೊಳ್ಳುತ್ತೆ. ಚೆನ್ನಯ್ಯ ಅಪ್ಪನವರು 2008ರಲ್ಲಿ ತಮ್ಮ ಶಿಷ್ಯ ಹಾಗೂ ಉತ್ತರಾಧಿಕಾರಿಯಾದಂತಹ ರವೀಂದ್ರ ಮುತ್ಯಾ ಅಂದ್ರೆ ರವೀಂದ್ರ ಸಿದ್ದರಾಮಯ್ಯ ಹೋಳಿಮಠ ಅವರಿಗೆ ಆಶೀರ್ವಾದ ಮಾಡಿ, ನಿನಗೆ ಗೊತ್ತಾ ನನಗೆ ಗೊತ್ತಾ, ಇದನ್ನ ಎಲ್ಲಿಯೂ ಬಿಚ್ಚಿಡಬೇಡ, ಗುಪ್ತವಾಗಿ ಇರಿಸು ಮತ್ತು ಸಮಯ ಬಂದಾಗ ಹಿರೇಹೊಳಿ ದಂಡಿಯಲ್ಲಿ ಸಾರು ಅಂತ ಹೇಳಿ ಜವಾಬ್ದಾರಿಯನ್ನು ನೀಡ್ತಾರೆ. ಕಳೆದ 15 ವರ್ಷಗಳಿಂದ ರವೀಂದ್ರ ಮುತ್ಯಾ ಅವರೇ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡು ಬಂದಿದ್ದಾರೆ. ಆದರೆ 2025ರಲ್ಲಿ ಏನಾಯಿತು? ಪರಂಪರೆಗೆ ಯಾಕೆ ಅಡ್ಡಿ ಬಂತು? ರವೀಂದ್ರ ಮುತ್ಯಾ ಅವರ ಧ್ವನಿಯಲ್ಲಿ ಒಂದು ಬಗೆಗಿನ ನೋವಿದೆ. 2025ರ ವರ್ಷದಲ್ಲಿ ಅವರಿಗೆ ಬಬಲಾದಿ ಮಠದ ಆವರಣದಲ್ಲಿ ಕಾಲಜ್ಞಾನ ಹೇಳಲು ಅವಕಾಶ ಸಿಗಲಿಲ್ಲ ಎಂಬುದು ಅವರ ಮಾತಿನಲ್ಲಿ ಸ್ಪಷ್ಟವಾಗಿ ಗೋಚರವಾಗುತ್ತೆ. ನಾನು ಜಗತ್ತಿಗೆ ಅತಿದೊಡ್ಡ ಆಸ್ತಿಯಾದ ಈ ಕಾಲಜ್ಞಾನವನ್ನು ತಿಳಿಸಬೇಕಿತ್ತು, ಆದ್ರೆ ನನಗೆ ಅಲ್ಲಿ ಅವಕಾಶ ನೀಡಲಿಲ್ಲ ಅಂತ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಲ್ಲಿ ಉದ್ಭವಿಸುವ ಪ್ರಶ್ನೆ ಏನಂದ್ರೆ, 400 ವರ್ಷಗಳ ಇತಿಹಾಸವಿರುವ ತಲೆತಲೆಮಾರುಗಳಿಂದ ನಡೆದುಕೊಂಡು ಬಂದಿರುವ ಪದ್ಧತಿಗೆ ಅಡ್ಡಿಪಡಿಸಿದವರು ಯಾರು ಅಥವಾ ಅಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯಗಳು ಏನು? ರವೀಂದ್ರ ಮುತ್ಯಾ ಅವರು ನೇರವಾಗಿ ಯಾರ ಮೇಲೂ ಕೂಡ ದ್ವೇಷವನ್ನು ವ್ಯಕ್ತಪಡಿಸದಿದ್ರು ಕೂಡ ನಾವು ಹೇಳುವಾಗ ಅವರು ನಮ್ಮ ಹಿಂದೆ ನಿಲ್ತಾ ಇದ್ರು, ರೆಕಾರ್ಡ್ ಮಾಡ್ಕೊಳ್ತಾ ಇದ್ರು, ಈಗ ಅವರೇ ಹೇಳ್ತಾ ಇದ್ದಾರೆ ಎಂಬಂತಹ ಮಾತು ಅಲ್ಲಿನ ಒಳಜಗಳವನ್ನ ಸೂಕ್ಷ್ಮವಾಗಿ ಎತ್ತಿ ತೋರಿಸಿದ್ದಾರೆ. ಆದ್ರೆ ಗುರುವಿನ ಅಪ್ಪಣೆ ಮತ್ತು ಜಗತ್ತಿನ ಹಿತ ಇವೆರಡೂ ಕೂಡ ಗಮನದಲ್ಲಿಟ್ಟುಕೊಂಡು ರವೀಂದ್ರ ಮುತ್ಯಾ ಅವರು ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬಬಲಾದಿಯಲ್ಲಿ ಜಾಗ ಸಿಗದಿದ್ದರೆ ಏನಾಯ್ತು, ಕಾಲಜ್ಞಾನದ ಸತ್ಯವನ್ನ ಜನರಿಗೆ ತಲುಪಿಸಲೇಬೇಕು ಎಂದು ಪಣತೊಟ್ಟಿದ್ದರೆ ಅದಕ್ಕಾಗಿ ಅವರು ಆಯ್ಕೆ ಮಾಡಿಕೊಂಡಿರುವಂತಹ ಹೊಸ ತಪೋಭೂಮಿಯೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬುದ್ನಿಕುರ್ದ ಗ್ರಾಮವನ್ನ. ಹಾಗಾದ್ರೆ ಅಸಲಿ ಪುಸ್ತಕ ಯಾರಲ್ಲಿದೆ? ಇದು ಈ ಇಡೀ ಪ್ರಕರಣದ ಅತ್ಯಂತ ರೋಚಕ ಮತ್ತು ನಿರ್ಣಾಯಕ ಭಾಗವಾಗಿದೆ. ಭಕ್ತರಲ್ಲಿ ಗೊಂದಲ ಮೂಡಿಸಿರುವುದು ಏನಂದ್ರೆ, ಅಸಲಿ ಪುಸ್ತಕ ಯಾರ ಬಳಿ ಇದೆ, ಅಸಲಿ ಕಾಲಜ್ಞಾನ ಹೇಳುವವರು ಯಾರು? ರವೀಂದ್ರ ಮುತ್ಯಾ ಅವರು ವಿಡಿಯೋದಲ್ಲಿ ಒಂದು ನೇರವಾದ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಮತ್ತು ಸವಾಲನ್ನ ಹಾಕಿದ್ದಾರೆ. ಕಾಲಜ್ಞಾನದ ಪುಸ್ತಕ ನಮ್ಮ ಕಡೆಯೇ ಇರುವಾಗ ಬೇರೆಯವರು ಹೇಗೆ ಹೇಳಲು ಸಾಧ್ಯ? ಪುಸ್ತಕವಿಲ್ಲದೆ ಆಧಾರವಿಲ್ಲದೆ ಭವಿಷ್ಯ ನುಡಿಯುವುದು ಹೇಗೆ? ಅವರ ಮಾತು ಬಹಳ ಗಂಭೀರವಾಗಿದೆ. ಚಿಕ್ಕಯ್ಯಪ್ಪ ಅವರು ಬರೆದಂತಹ ಮೂಲ ಹಸ್ತಪ್ರತಿ ಅಥವಾ ಗ್ರಂಥ ತಮ್ಮ ಬಳಿ ಸುರಕ್ಷಿತವಾಗಿದೆ ಎಂದು ರವೀಂದ್ರ ಮುತ್ಯಾ ಪ್ರತಿಪಾದಿಸಿದ್ದಾರೆ. ಬೇರೆಯವರು ಬಾಯಿಗೆ ಬಂದಂತೆ ಹೇಳಬಹುದು, ಆದ್ರೆ ಅಕ್ಷರ ಬ್ರಹ್ಮ ಬರೆದಿಟ್ಟಂತಹ ಸತ್ಯ ನಮ್ಮ ಬಳಿ ಇದೆ ಎಂಬಂತಹ ಆತ್ಮವಿಶ್ವಾಸ ಅವರಲ್ಲಿದೆ. ಇನ್ನು ಅವರು ಮುಂದುವರೆದು ಏನ್ ಹೇಳ್ತಾರೆ ಅಂತಂದ್ರೆ, ಕೊಪ್ಪದ ಅಜ್ಜವರು ಹೇಳ್ತಾರೆ ಅಂತ ಕೆಲವರು ಹೇಳ್ತಾರೆ. ಅಜ್ಜರು ಹೇಳಿದ್ದು ನಿಜವಾಗಿರಬಹುದು, ಆದ್ರೆ ಮೂಲ ಗ್ರಂಥ ಇಲ್ಲಿದೆ. ಇದರ ಅರ್ಥ ಈಗ ಬಬಲಾದಿಯಲ್ಲಿ ನಡೀತಾ ಇರುವ ಅಥವಾ ಬೇರೆಯವರು ಹೇಳ್ತಾ ಇರುವ ಭವಿಷ್ಯವಾಣಿಗಳು ಮೂಲ ಗ್ರಂಥದ ಆಧಾರಿತವಲ್ವಾ? ಈ ಪ್ರಶ್ನೆ ಭಕ್ತರಲ್ಲಿ ಮೂಡುವುದು ಸಹಜ. ರವೀಂದ್ರ ಮುತ್ಯಾ ಅವರ ಪ್ರಕಾರ ತಲತಲಾಂತರದಿಂದ ಬಂದಂತಹ ಅಪ್ಪಣಿ ಗ್ರಂಥದ ಹಕ್ಕು ನಮ್ಮ ಪರಂಪರೆಗೆ ಸೇರಿತು. ಈಗ ಭವಿಷ್ಯದತ್ತ ದೃಷ್ಟಿ ಹಾಯಿಸೋದಾದ್ರೆ 2025ರಲ್ಲಿ ಆದಂತಹ ಅವಮಾನ ಅಥವಾ ಅಡೆತಡೆಗಳನ್ನ ಮೆಟ್ಟಿ ನಿಂತು ರವೀಂದ್ರ ಮುತ್ಯಾ ಅವರು 2026ಕ್ಕೆ ಒಂದು ಬೃಹತ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಬಲಾದಿ ಕಾಲಜ್ಞಾನವನ್ನ ಕೇಳಲು ಕಾಯ್ತಾ ಇರುವ ಲಕ್ಷಾಂತರ ಭಕ್ತರಿಗೆ ಅವರು ನೀಡಿರುವ ಆಹ್ವಾನ ಪತ್ರಿಕೆ ಹೀಗಿದೆ. ಸ್ಥಳ: ಬುದ್ನಿ ಖುರ್ದಾ ಗ್ರಾಮ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ. ಕಾರ್ಯಕ್ರಮದ ವಿವರ: ದಿನಾಂಕ 21 ಫೆಬ್ರವರಿ 2026 ಶಿವಯೋಗ ಜಾಗರಣೆ ಕಾರ್ಯಕ್ರಮ. ದಿನಾಂಕ 22 ಫೆಬ್ರವರಿ 2026 ಭಾನುವಾರ ವಿಜೃಂಭಣೆಯ ರಥೋತ್ಸವ. ದಿನಾಂಕ 23 ಫೆಬ್ರವರಿ 2026 ಸೋಮವಾರ ಅನ್ನದಾನ ವಿನಿಯೋಗ ಮತ್ತು ಬಹುನಿರೀಕ್ಷಿತ ಕಾಲಜ್ಞಾನ ಭವಿಷ್ಯ ನುಡಿಯೋದು. ಅವತ್ತು ಸೋಮವಾರ ಬುದ್ನಿ ಖುರ್ದು ಗ್ರಾಮದಲ್ಲಿ ರವೀಂದ್ರ ಮುತ್ಯಾ ಅವರು ಚಿಕ್ಕಯ್ಯಪ್ಪ ಅವರ ಮೂಲ ಗ್ರಂಥವನ್ನ ಮುಂದಿಟ್ಕೊಂಡು ಜಗತ್ತಿಗೆ ಮುಂದೇನಾಗತ್ತೆ ಎನ್ನುವುದನ್ನ ಸಾರಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕೊನೆಯಲ್ಲಿ ಕೆಲ ಹಿರಿಯರು ಹೇಳೋದು ಏನಂದ್ರೆ, ಮಠಗಳನ್ನ ಒಡೆದು ಹಾಕಬಾರದು, 108 ಮಠಗಳು ಹುಟ್ಕೊಂಡ್ರೆ ಭಕ್ತರು ಎಲ್ಲಿಗೋಗ್ಬೇಕು, ಯಾರು ಅಸಲಿ ಯಾರು ನಕಲಿ ಅಂತ ತಿಳಿಯೋದು ಹೇಗೆ? ಎಲ್ಲರೂ ಒಂದಾಗಿ ಮೂಲ ಮಠದ ಪರಂಪರೆಯನ್ನು ಉಳಿಸ್ಕೊಂಡ್ರೆ ಮಾತ್ರ ಧರ್ಮ ಉಳಿಯುತ್ತೆ. ಇದು ಕೇವಲ ಕೆಲವು ಜನರ ಮಾತಲ್ಲ, ಇದು ಸಮಸ್ತ ಭಕ್ತ ಸಂಕುಲದ ಒಳದಣಿಯಾಗಿದೆ. ರವೀಂದ್ರ ಮುತ್ಯಾ ಅವರ ಪ್ರಯತ್ನ ಸತ್ಯವನ್ನ ಉಳಿಸುವುದೇ ಆಗಲಿ ಅಥವಾ ಪರಂಪರೆಯನ್ನ ಮುಂದುವರಿಸುವುದೇ ಆಗಲಿ, ಅಂತಿಮವಾಗಿ ಭಕ್ತರಿಗೆ ಬೇಕಿರುವುದು ಸತ್ಯವಾದ ಕಾಲಜ್ಞಾನ. 2026 ಫೆಬ್ರವರಿಯಲ್ಲಿ ಬುದ್ನಿ ಖುರ್ದಾ ಗ್ರಾಮದಲ್ಲಿ ಈ ಸತ್ಯ ಅನಾವರಣಗೊಳ್ಳಲಿದ್ಯಾ? ಬಬಲಾದಿ ಮಠದ ಮೂಲ ಗ್ರಂಥದಲ್ಲಿ ಏನಿದೆ ಎಂಬುದು ಜಗತ್ತಿಗೆ ತಿಳಿಯಲಿದ್ಯಾ? ಇದನ್ನ ನೋಡಲು ನಾವೆಲ್ಲ ಕಾಯಲೇಬೇಕಾಗುತ್ತೆ. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. ಇನ್ನು ನಮ್ಮ ಚಾನೆಲ್ ನಲ್ಲಿ ಇಂತಹ ಅನೇಕ ಕುತೂಹಲಕಾರಿ ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ First Tube Kannada. ಧನ್ಯವಾದ.